ನಾವು ಮಾಡುವಂಥ ಬೆಡ್ರೂಮಲ್ಲಿ ಆಗುವ ಹೇಳಿರುವಂಥ ತೊಂದರೆಗಳನ್ನ ಹೇಗೆ ಫೇಸ್ ಮಾಡ್ತೀವಿ, ಅದು ಕರೆಕ್ಟಾ ಅನ್ನೋದು ನಾವೀಗ ಡೀಟೇಲ್ ಸ್ಟಡಿ ಮಾಡ್ಕೊಳ್ಳೋಣ. ನಾರ್ಮಲ್ ಆಗಿ ಎಲ್ಲ ವಾಸ್ತು ಕನ್ಸಲ್ಟೆಂಟ್ ಮಾಡೋ ತಪ್ಪೇನು, ಸೌತ್ ವೆಸ್ಟ್ ಅಂತ. ಆ ಸೌತ್ ವೆಸ್ಟ್ ಎಷ್ಟಿದೆ, ಆ ಸೌತು ಎರಡು ಭಾಗ, ಸೌತ್ ವೆಸ್ಟ್ ಎರಡು ಭಾಗವಾಗಿ ನಮಗೆ ಡಿವೈಡ್ ಆಗುತ್ತೆ. ಕೇಳಿ ಯಾಕೆ ಅಂದರೆ ಬೇಕಾ? ಆದರೆ ನೀವು ಯಾವ ಜಾಗದಲ್ಲಿ ಮಲಗ್ತಿದ್ದೀರಾ, south of south west, you get lot of health issues. ನಿಮಗೆ ಆರೋಗ್ಯದ ಸಮಸ್ಯೆ ಬರುತ್ತೆ, ನಿಮ್ಮ ಎನರ್ಜಿ ಡೌನ್ ಆಗುತ್ತೆ, ನೆಗೆಟಿವಿಟಿ ಫೇಲ್ ಆಗುತ್ತೆ, ನಿಮ್ಗೆ ಎನರ್ಜಿನೇ ಬರಲ್ಲ. ವಾಸ್ತು ಪುರುಷರು ಬಂದು ಈ ಜಾಗದಲ್ಲಿ ತಮ್ಮ ನೆಗೆಟಿವಿಟಿ ಅನ್ನ ಎಕ್ಸ್ಕ್ರೀಷನ್ ಮಾಡ್ತಾರೆ. ವಾಸ್ತು ಪುರುಷರು ಬಂದು ಈ ಜಾಗದಲ್ಲಿ ತಮ್ಮ ನೆಗೆಟಿವಿಟಿ ಅನ್ನ ಎಕ್ಸ್ಕ್ರೀಷನ್ ಮಾಡ್ತಾರೆ. ನಾವು ಪ್ರಾಪರಾಗಿ ಮಲಗಿದ್ರೆ ಅಲ್ವಾ ಅದ್ರ ಬೆನಿಫಿಟ್ ನಮಗೆ ಸಿಗೋದಕ್ಕೆ. ನೀವೇನಾದರೂ ಈ ತಪ್ಪುಗಳನ್ನ ಮಾಡ್ತಿದ್ರೆ ದಯವಿಟ್ಟು ಕರೆಕ್ಷನ್ ಮಾಡ್ಕೊಳ್ಳಿ. ನಮಸ್ತೆ, welcome to Pyramid Vastu Solution. ನನ್ನ ಹೆಸರು ಜಮುನಾ ಲಕ್ಷ್ಮಿಕಾ, Vedic and pyramid vastu expert. ನಾವಿವತ್ತು ನಾವು ಮಾಡುವಂಥ ಬೆಡ್ರೂಮಲ್ಲಿ ಆಗುವ ಹೇಳಿರುವಂಥ ತೊಂದರೆಗಳನ್ನ ಹೇಗೆ ಫೇಸ್ ಮಾಡ್ತೀವಿ, ಏನೇನು ಪ್ರಾಬ್ಲಮ್ಸ್ ಆಗುತ್ತೆ. ವಾಸ್ತು ಕನ್ಸಲ್ಟೆಂಟ್ ಬಂದು ಸೌತ್ ವೆಸ್ಟ್ ರೂಮ್ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಸೌತ್ ವೆಸ್ಟಲ್ಲಿ ಎಲ್ಲಿ ಮಲ್ಕೋಬೇಕು, ನೀವು ನಾರ್ತ್ ಫೇಸಿಂಗ್ ಮಲ್ಕೊಳ್ಳಿ ಅಥವಾ ಎರಡೇ ಆಪ್ಷನ್ ಈಸ್ಟ್ ಫೇಸಿಂಗ್ ಮಲ್ಕೊಳ್ಳಿ ಅಂತ ಹೇಳೋಗಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ, ಅದು ಕರೆಕ್ಟಾ ಅನ್ನೋದು ನಾವೀಗ ಡೀಟೇಲ್ ಸ್ಟಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನೇನು ಮೆಷರ್ ತೊ ಮೆಷರ್ಮೆಂಟ್ ತೊಗೊಂಡಿದ್ದೀನಿ, ಇದು ತರ್ಟಿ ಫಾರ್ಟಿ ಸೈಟ್ದು, ಓಕೆನಾ. ಇದರಲ್ಲಿ ನೀವು ಏನು ಬಿಲ್ಡಪ್ ಏರಿಯಾ ಮಾಡ್ತೀರಲ್ವಾ, ಇದು ಒಂದು ಆಯ ಸೈಟ್ ಆಯ ಆಗುತ್ತೆ. ಮತ್ತು ನೆಕ್ಸ್ಟ್ ಏನಾಗುತ್ತೆ, ಇದು ಬಿಲ್ಡಪ್ ಏರಿಯಾ ನೆಕ್ಸ್ಟ್ ಬರುತ್ತೆ. ಇಲ್ಲಿ ನೀವೇನಾದರೂ ಸ್ಟೇರ್ ಕೇಸ್ಗೆ ಒಂದು ಏಳು ಏಳು ಫೀಟ್ ಜಾಗ ಬಿಟ್ಟಿರ್ತೀರ, ಮನೆ ಮುಂದೆ ಜಾಗ ಬಿಟ್ಟಿರ್ತೀರ, ಅದು ಬಿಟ್ಟು ಒಳಗಡೆ ನೀವು ಮನೆ ಕಟ್ಕೊಂಡಿರ್ತೀರ ಅಲ್ವಾ. ಸೊ ಮನೆ ಕಟ್ಕೊಂಡಿದ್ದಾಗ ಏನಾಗುತ್ತೆ, ಆವಾಗ ನಿಮಗೆ ತರ್ಟಿ ಫಾರ್ಟಲ್ಲಿ ಒಂದು ಫೈವ್ ಫೀಟ್ ಹೋಯ್ತು ಅಂದರೆ ಟ್ವೆಂಟಿ ಫೈವ್ ಬೈ ಫಾರ್ಟಿ ಆಗುತ್ತೆ ನಿಮ್ಮ ಸೈಟು. ಅದ್ರ ಪ್ರಕಾರ ಆಯಾ ಚೇಂಜ್ ಆಗುತ್ತೆ, ಅಲ್ಲಿಂದ ನಾವು ತೊಗೊಳ್ಬೇಕಾಗತ್ತೆ. ನಾನು ಟೆಂಟೇಟಿವ್ ಆಗಿ ಈಗ ಬಾ ಮನೆ ಬೆಡ್ರೂಮ್ ಅಂದರೆ ನಾವು ಏನು ತೊಂದರೆ ಫೇಸ್ ಮಾಡ್ತೀವಿ, ನಾರ್ಮಲ್ ಆಗಿ ಎಲ್ಲ ವಾಸ್ತು ಕನ್ಸಲ್ಟೆಂಟ್ ಮಾಡೋ ತಪ್ಪೇನು, south west bedroom south west bedroom ಅಂತ ಹೇಳ್ಬಿಡ್ತಾರೆ. ಆ ಬೆಡ್ರೂಮಲ್ಲಿ ಸೌತ್ ವೆಸ್ಟ್ ಎಲ್ಲಿದೆ, ಆ ಬೆಡ್ರೂಮಲ್ಲಿ ಸೌತ್ ವೆಸ್ಟ್ ಎಲ್ಲಿದೆ, ಎಷ್ಟಿದೆ, ಆ ಭಾಗದಲ್ಲಿ ಮಾತ್ರ ನೀವು ಮಲ್ಕೊಂಡಾಗ ಆ ಸೌತ್ ವೆಸ್ಟನ್ನ ಬೆನಿಫಿಟನ್ನು ಸಿಗುತ್ತೆ. ಏನೇನು ಕೊಡುತ್ತೆ ಈ ಸೌತ್ ವೆಸ್ಟ್ ಅನ್ನೋದು? ನಿಮಗೆ ರೂಲಿಂಗ್ ಪವರ್ ಫಸ್ಟು ಸಿಗುತ್ತೆ ಸೌತ್ ವೆಸ್ಟಲ್ಲಿ. ಅಂದರೆ ನೀವು ಮನೆಯ ಯಜಮಾನ ಅಲ್ಲಿ ಮಲ್ಕೊಂಡಾಗ ಆ ಮನೆ ಕೆಲಸದವರಾಗಿರ್ಬೋದು, ಇಲ್ಲ ವೈಫ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಅವ್ರ ಮಾತನ್ನು ರೆಸ್ಪೆಕ್ಟ್ ಮಾಡ್ತಾರೆ, ಅವ್ರ ಮಾತನ್ನು ಕೇಳ್ತಾರೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ವೈಫ್ ನಿಮ್ಮ ಮಾತು ಕೇಳ್ತಿಲ್ಲ ಅಂತಂದರೆ ನೀವು ಯಾರು ಸೌತ್ ವೆಸ್ಟಲ್ಲಿ ಮಲ್ಕೊಳ್ತಾ ಇಲ್ಲ ಅಂತ ಅರ್ಥ. ಓಕೆ, ಸೌತ್ ವೆಸ್ಟಲ್ಲಿ ಮಲ್ಕೊಂಡ್ರೆ ಖಂಡಿತ ರೂಲಿಂಗ್ ಪವರ್ ಕೊಡುತ್ತೆ. ಅದಕ್ಕೆ ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಕ್ಯಾಬಿನ್ಸ್ ಆಗಿರ್ಬೋದು, ಸೌತ್ ವೆಸ್ಟಲ್ಲಿ ಮಾಡ್ಕೊಳ್ಳಿ, ಸೌತ್ ವೆಸ್ಟಲ್ಲಿ ಮಾಡ್ಕೊಳ್ಳಿ ಅಂತಾರೆ. ಬ್ಲೈಂಡಾಗಿ ಹೇಳ್ಬಿಡ್ತಾರೆ ಸೌತ್ ವೆಸ್ಟ್ ಅಂತ. ಆ ಸೌತ್ ವೆಸ್ಟ್ ಎಷ್ಟಿದೆ, ಆ ಸೌತು ಎರಡು ಭಾಗ, ಸೌತ್ ವೆಸ್ಟು ಎರಡು ಭಾಗವಾಗಿ ನಮಗೆ ಡಿವೈಡ್ ಆಗುತ್ತೆ. ನೋಡಿ, ಇಲ್ಲಿ ನೋಡ್ದಂಗೆ ಒಂದು ಇದೆ, ಇನ್ನೊಂದು ವೆಸ್ಟ್ ಕಡೆ ಇದೆ, ಆಯ್ತಾ. ಸೊ ಈ ಸೌತ್ ವೆಸ್ಟ್ ಏನಾಗುತ್ತೆ, ಎರಡು ಭಾಗವಾಗಿ ಡಿವೈಡ್ ಆಗುತ್ತೆ, south of south west and west of south west. Ninety five percent of the people ಯಾರು ಸೌತ್ ವೆಸ್ಟಲ್ಲಿ ಮಲಗದೇ ಇಲ್ಲ. ಕೇಳಿ ಯಾಕೆ ಅಂದರೆ, ಸೊ ನೋಡಿ ಇಲ್ಲಿ ಏನಾಗುತ್ತೆ, ಸೊ ನಮ್ಮ ಬೆಡ್ರೂಮ್ ಒಂದು ಇಷ್ಟು ತಗೊಳ್ಳೋಣ ಬೆಡ್ರೂಮ್.
ಎರಡು ಥರ ಬೆಡ್ರೂಮ್ ಮಾಡ್ತೀವಿ. ಬೆಡ್ರೂಮಲ್ಲಿ ಬಾತ್ರೂಮ್ ಅಂತೂ ಕಂಪಲ್ಸರಿ ನಾವು ಮಾಡೇ ಮಾಡ್ತೀವಲ್ವ, ಓಕೆನಾ? ಸೊ ಈಗ ನನ್ನ south west thirty forty site ನಾನು ಲೆಕ್ಕ ಹಾಕೊಂಡಾಗ ಝೀರೋ ಟು ಟೆನ್ವರೆಗೂ ಬರೀ ಟೆನ್ ಫೀಟ್ ಮಾತ್ರ ನನ್ನ ಸೌತ್ ವೆಸ್ಟ್ ಬರುತ್ತೆ. ನಾನೇನು ಮಾಡ್ತೀನಿ ಅವ್ರಿಗೆ, ಇವಾಗ ಮನೆ ಯಜಮಾನ್ರು ಸರ್ ಯಾವ ಕಡೆ ಮಲ್ಕೋಬೇಕು ಮೇಡಮ್ ಅಂದರೆ ನಾನು ಹೇಳ್ತೀನಿ, ಸರ್ ನೀವು ನಾರ್ತ್ ನೋಡ್ಕೊಂಡು ಮಲ್ಕೊಳ್ಳಿ ಸರ್. ಎರಡೇ ಆಪ್ಷನ್, ಒಂದು ಈಸ್ಟ್ ನಾವು ನೋಡಿ ಮಲ್ಕೋಬೇಕು, ಇಲ್ಲ ನಾರ್ತ್ ನೋಡಿ ಮಲ್ಕೊಳ್ಳಿ. ಅದೇ ಈ ಯಜಮಾನಿಗೆ ನಾನೇನು ಮಾಡ್ತೀನಿ, ಸರ್ ನೀವು ನಾರ್ತ್ ನೋಡಿ ಮಲ್ಕೊಳ್ಳಿ ಸರ್ ಅಂತೇಳಿ ಇಲ್ಲಿ ಬೆಡ್ ಆಪ್ಷನ್ ಕೊಟ್ಬಿಡ್ತೀನಿ ಅಲ್ವಾ. ಸೊ ಏನು ಮಾಡ್ತೀವಿ, ಅವ್ರೇನು ಮಾಡ್ತಾರೆ, ಇಲ್ಲಿ ತಲೆ ಹಾಕ್ಕೊಂಡು ಏಯ್ಟ್ ಅವರ್ಸ್ ಇಲ್ಲಿ ಮಲ್ಕೊಂಡಿರ್ತಾರೆ, ಓಕೆನಾ? ಅವಾಗ ಏನು ಮಾಡ್ತೀವಿ, ಇಲ್ಲಿ ವಾಲ್ ರೂಫ್ ಮಾಡಿಬಿಡ್ತೀವಿ ನಾವು ಈ ಜಾಗದಲ್ಲಿ. ಮೂರು ಫೀಟ್ ಹೋಯ್ತಾ, ಇಲ್ಲೊಂಚೂರು ಜಾಗ ಬೇಕಾ? ಆದರೆ ನೀವು ಯಾವ ಜಾಗದಲ್ಲಿ ಮಲಗ್ತಿದ್ದೀರಾ? ಸೌತ್ ಆಫ್ ಸೌತ್ ವೆಸ್ಟ್. ಎಷ್ಟು ದೊಡ್ಡ ತಪ್ಪಲ್ವಾ ಇದು? ಇಲ್ಲಿ ಯಾರು ಮಲ್ಕೊಳ್ತಾರೋ ಶಾಸ್ತ್ರದಲ್ಲಿ ಹೇಳಲಾಗತ್ತೆ, you get lot of health issues, ನಿಮಗೆ ಆರೋಗ್ಯದ ಸಮಸ್ಯೆ ಬರುತ್ತೆ, ನಿಮ್ಮ ಎನರ್ಜಿ ಡೌನ್ ಆಗುತ್ತೆ, ನೆಗೆಟಿವಿಟಿ ಫೇಲ್ ಆಗುತ್ತೆ, ನಿಮ್ಗೆ ಎನರ್ಜಿನೇ ಬರಲ್ಲ. ಸೌತ್ ವೆಸ್ಟ್ ರೂಮಲ್ಲಿ ನೀವು ಮಲಗ್ತಾ ಇದ್ರು ಇದನ್ನು ಯಾರೂ ಹೇಳಿರಲ್ಲ ನೋಡಿ ಕಂಡಿಡ್ದು. ಸೊ ಏನು ಮಾಡ್ತಾರೆ, ಬ್ಲೈಂಡಾಗಿ ಸೌತ್ ವೆಸ್ಟ್ ರೂಮ್ ಅಂತೇಳಿ ಇದು ಹೇಳ್ಬಿಡ್ತಾರೆ. ನೀವು ಈ ಕಡೆ ಮಲ್ಕೋತಾನೆ ಇರ್ತೀರ ನಾರ್ತ್ ಫೇಸಿಂಗು, ಅದು ತಪ್ಪಾಗುತ್ತೆ. ಯಾವಾಗಲೂ ನಾವು ದಿಕ್ಕುಗಳು ಎಲ್ಲಿ ಬರುತ್ತೆ, ಎಷ್ಟು ಬರುತ್ತೆ ಅಷ್ಟು ನಾವು ಆ ಜಾಗದಲ್ಲಿ ಮಲ್ಕೋಬೇಕಾಗತ್ತೆ. ಈ ರೂಮಲ್ಲಿ ಈಗ ನಾವು ತರ್ಟಿ ಫಾರ್ಟಿ ಆಯಾ ನಾವು ತೊಗೊಂಡಾಗ ನಮಗೆ ಸೌತ್ ವೆಸ್ಟ್ ಇಲ್ಲಿ ಬರುತ್ತೆ. ಆವಾಗ ನಾವು ಒಂದು ನೋಡಿ, ಸೊ ಇಲ್ಲಿಂದ ಕಾಟ್ ಹಾಕೊಳ್ಬೇಕು, ಓಕೆನಾ? ಸೊ ಈ ಜಾಗದಲ್ಲಿ, ಸೊ ಸಪೋಸ್ ಈ ಜಾಗದಲ್ಲಿ ನಿಮ್ಮ ಕಾಟ್ ಬರಬೇಕು, head position. So facing north, head position ಇಲ್ಲಿ ಬರುತ್ತೆ. ಆವಾಗ ನೀವು ನಾರ್ತ್ ನೋಡಿಕೊಂಡು ಮಲ್ಕೊಳ್ತೀರಾ, ಓಕೆನಾ? ಸೊ ಈ ಪೊಸಿಷನ್ ನಮ್ಗೆ ಏನಿದೆ, ಸೌತ್ ವೆಸ್ಟ್ ಎನರ್ಜಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂಚೂರು ನನ್ನ ತಲೆ ಇದರಲ್ಲಿ ಹೋಯ್ತು ಅಂದ್ರೂ, ಈ ಕಡೆ ನಾನು ಮಲ್ಕೊಂಡೆ ಅಂತಂದ್ರೂ ಹೈಲಿ ನೆಗೆಟಿವ್ ಎನರ್ಜಿ ಅಂದರೆ ವಾಸ್ತು ಪುರುಷರ ಒಂದು ನೆಗೆಟಿವಿಟಿ, ನಮ್ಮ ಬಾಡಿಯಲ್ಲಿ ಹೇಗೆ ನಾವು ನೆಗೆಟಿವ್ ಎನ ಆಚೆ ಹಾಕ್ತೀವೋ ಆ ರೀತಿ ವಾಸ್ತು ಪುರುಷರು ಬಂದು ಈ ಜಾಗದಲ್ಲಿ ತಮ್ಮ ನೆಗೆಟಿವಿಟಿ ಅನ್ನು ಎಕ್ಸ್ಕ್ರೀಷನ್ ಮಾಡ್ತಾರೆ. ಸೊ ಈ ಜಾಗದಲ್ಲಿ ನೀನು ಮಾಡ್ಕೊಂಡಾಗ ಏನಾಗುತ್ತೆ, you become very lazy, ಮತ್ತು ನಿಮ್ಗೆ ಎನರ್ಜಿ ಇರಲ್ಲ, ಲಾಟ್ ಆಫ್ ಹೆಲ್ತ್ ಇಶ್ಯೂಸ್ ಬರ್ತಾನೆ ಇರುತ್ತೆ. ಏ ಕಾಮನ್ ಬಿಡು ಅನ್ಕೋತೀವಿ, ಹಾಗಲ್ಲ, ನಾವು ಪ್ರಾಪರಾಗಿ ಮಲಗಿದ್ರೆ ಅಲ್ವಾ ಅದ್ರ ಬೆನಿಫಿಟ್ ನಮಗೆ ಸಿಗೋದಕ್ಕೆ. ಸೊ ಇದನ್ನು ಹೇಳ್ತಾ, ಸೊ ನೀವೇನಾದರೂ ಈ ತಪ್ಪುಗಳನ್ನ ಮಾಡ್ತಿದ್ರೆ ದಯವಿಟ್ಟು ಕರೆಕ್ಷನ್ ಮಾಡ್ಕೊಳ್ಳಿ, ಪ್ರಾಪರಾಗಿ ಮಲ್ಕೊಳ್ಳಿ. ಈ ಬ್ಲೈಂಡಾಗಿ ಹೇಳ್ತಾರಲ್ಲ, ಸೌತ್ ವೆಸ್ಟ್ ರೂಮ್ ಮಾಡ್ಕೊಬಿಡಿ, ಸೌತ್ ವೆಸ್ಟ್ ರೂಮ್ ಮಾಡ್ಕೊಂಬಿಡಿ, ಎಸ್ ರೂಮ್ ಮಾಡ್ಕೊಂಬಿಡಿ, ಕರೆಕ್ಟಾಗಿ ಪೊಸಿಷನ್ ಎಲ್ಲಿದೆ ನಂದು, ಎಲ್ಲಿ ಸೌತ್ ವೆಸ್ಟ್ ಇದೆ ಅಂತ ದಯವಿಟ್ಟು ನೀವು ವಾಸ್ತು ಕನ್ಸಲ್ಟೆಂಟಾಗಿ ಕೇಳಿ ಕರೆಕ್ಟಾಗಿ ಆ ಜಾಗದಲ್ಲಿ ಮಲ್ಕೊಳ್ಳಿ. ಬೆನಿಫಿಟ್ ಆಫ್ ವಾಸ್ತುದು ತೊಗೊಳ್ಳಿ, ವಾಸ್ತುವ ಒಂದು ಶಕ್ತಿಯನ್ನು ನೀವು ತೊಗೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಬಿಲ್ಡಿಂಗ್ ಕನ್ಸಲ್ಟೇಷನ್ ಬೇಕಿತ್ತು, ವಾಸ್ತು ಕನ್ಸಲ್ಟೇಷನ್ ಮಾಡಿಸ್ಕೋಬೇಕಿತ್ತು, ಮತ್ತು ಹೊಸ ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾ ಇದ್ದೀವಿ, ಮತ್ತು ಪ್ರಾಬ್ಲಮ್ಸ್ ಇದೆ ಲ್ಯಾಂಡಲ್ಲಿ ಅಂತಂದರೆ ದಯವಿಟ್ಟು ಕೆಳಗಡೆ ಇರೋ ನಂಬರ್ಸ್ನ ಕಾಂಟ್ಯಾಕ್ಟ್ ಮಾಡಿ, ನಾವೆಲ್ಲ ರೀತಿಯಾದ ಸೊಲ್ಯೂಷನ್ಸ್ ಮಾಡಿಕೊಡ್ತೀವಿ. ಧನ್ಯವಾದಗಳು.